ತಿಪಟೂರಿನಲ್ಲಿ ವಿನೂತನವಾದ ಅದೃಷ್ಟದ ಕುರಿ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ. ತಿಪಟೂರು ತಾಲೂಕಿನ ನಡುವಿನಕೆರೆ ಹೋಬಳಿ ಬಜಗೂರು ಅಂಚೆ ಹೊಸೂರು ಗ್ರಾಮದ ಕುಮಾರಸ್ವಾಮಿ ಎಂಬುವರಿಗೆ ಸೇರಿದ ಒಂದು ಕುರಿ ತಲೆಯ ಎರಡು ಕೊಂಬುಗಳ ಮಧ್ಯೆ ಚಂದ್ರನ ಆಕಾರದ ಒಂದು ದೇವರ ಅನುಗ್ರಹ ಮತ್ತು ಅದೃಷ್ಟದ ಸಂಕೇತ ಮೂಡಿದ್ದು, ಪ್ರತಿನಿತ್ಯ ನೂರಾರು ಮುಸಲ್ಮಾನ ಬಾಂಧವರು ಆ ಕುರಿಯನ್ನ ಮತ್ತು ಅವರ ದೇವರು ಚಂದ್ರನನ್ನ ಆ ಕುರಿಯಲ್ಲಿ ಇರುವುದನ್ನ ನೋಡಲು ಮುಗಿಬೀಳ್ತಿದ್ದಾರೆ ಮತ್ತು ಅಧಿಕ ಬೆಲೆಗೆ ಅದನ್ನ ಕೊಂಡುಕೊಳ್ಳಲು ಸಾಹಸವನ್ನ ಪಡ್ತಿದ್ದಾರೆ. ಕೂಡಲೇ ಯಾವುದೇ ಸಾರ್ವಜನಿಕರು ಇದರ ಬಗ್ಗೆ ಇಷ್ಟವಿದ್ದಲ್ಲಿ ಮತ್ತು ಅದೃಷ್ಟದ ಕುರಿಯನ್ನ ಕೊಂಡುಕೊಳ್ಳಬಹುದು ಎಂದು ಕುಮಾರಸ್ವಾಮಿಯವರು ಇಂದು ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಧ್ಯಮದವರಿಗೆ ಮಾಹಿತಿಯನ್ನು ನೀಡಿರ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six seven six one four five double zero one, ಏಳು ಆರು ಏಳು ಆರು ಒಂದು ನಾಲ್ಕು ಐದು ಸೊನ್ನೆ ಸೊನ್ನೆ ಒಂದು. ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಧರ್ ಸೂಗೂರು, ತೋಂಟಾರಾಧ್ಯ ರಾಜು, ಬೆಳ್ಳಿಕೆರೆ ಹೊಸೂರು, ಮುಸ್ಲಿಂ ಬಾಂಧವರಾದ ನದೀಂ ಮತ್ತು ಸೈಫುಲ್ಲಾ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಅಂತೇಳಿ ಅದರಿಂದ ನಾವು ಇದ್ರಪ್ಪನ್ ತಂದು ತಳಿ ಮಾಡಿಸ್ಕೊಂಡು ತಳಿ ಮಾಡಿಸ್ಕೊಂಡು ಇದು ಏಳು ತಿಂಗಳು ಮರಿ. ಇದು ಬಂದು ಈಗ ಎಪ್ಪತ್ತೆರಡು ಕೆಜಿ ಇದೆ. ಇದು ವರ್ಷಕ್ಕೆ ನೂರ ಹತ್ತು ನೂರ ಇಪ್ಪತ್ತು ಕೆಜಿ ಬರುತ್ತೆ. ಬೀಜ ಹೊಡೆದು ಸಾಕಿದ್ರೆ ನೂರ ಅರವತ್ತು ನೂರ ಎಂಬತ್ತು ಕೆಜಿ ತನಕ ಬರ್ತವೆ. ಇದ್ರ ತಂದೆ ಬಂದು ನೂರ ಹತ್ತು ಕೆಜಿ ಐತಿ ಇದ್ರ ತಂದೆ. ಆಮೇಲೆ ಇದ್ರ ಅಣ್ಣ ತಮ್ಮದಿರೆಲ್ಲ ಸುಮಾರು ಒಂದು ನೂರು ತೊಂಬತ್ತೈದು ತೊಂಬತ್ತೈದು ನೂರ ಐದು ಹಿಂಗೆಲ್ಲ ಸುಮಾರು ಇದಾವೆ. ನಮ್ಮ ಹತ್ರ ಎಂಟು ಟಗರುಗಳಿದಾವೆ ಈ ತರದವು. ನಾನು ಒಂದು ಏಳು ವರ್ಷದಿಂದ ಮಾಡ್ತಾ ಇದ್ದೀನಿ. ಇದು ಇದು ಹುಟ್ಟಿದ ಮೇಲೆ ನನಗೆ ತುಂಬಾ ಯೋಗ ಬಂದಿದೆ, ಚೆನ್ನಾಗಿದೆ ನನಗೆ. ನಮ್ಮ ಫಾರಮಲ್ಲಿ ಸುಮಾರು ಮರಿಗಳು ಸೇಲ್ ಮಾಡಿದೆ. ಇದು ಹುಟ್ಟಿದ ಮೇಲೆ ಒಳ್ಳೆ ಆದಾಯದಲ್ಲಿದ್ದೀನಿ ನಾನು, ಚೆನ್ನಾಗಿದೆ.
ಈ ಕುರಿ ವಿಶೇಷತೆ.
ಕುಮಾರಸ್ವಾಮಿ ಎಚ್ ಎಚ್ ಅಂತ. ಮೊದಲೆಲ್ಲ ಏನೇನೋ ಬೇರೆ ಬೇರೆ ಕೋಳಿ ಫಾರ್ಮು ಅದು ಇದು ಹಿಂಗೆ ಎಲ್ಲದಕ್ಕೂ ತೊಡಸ್ಕೊಂಡಿದ್ರು. ಆ, ಕುರಿ ಫಾರ್ಮ್ ಮಾಡಿ ತುಂಬಾ ಲಾಸ್ ಆಗಿದ್ರು. ಈ ಮರಿ ಹುಟ್ಟಿದ್ಮೇಲೆ ಇವ್ರು ತುಂಬಾ ಅಭಿವೃದ್ಧಿ ಆಗೋದು. ಈಗ ಸುಮ್ಮನೆ ಹೇಳ್ಬೇಕು ಅಂದ್ರೆ ಇವತ್ತು ಒಂದು ಈಗ ಅವರು ಒಂದು ಹತ್ತು ಕುರಿಯಿಂದ ಸ್ಟಾರ್ಟ್ ಮಾಡಿದ್ರೆ ಈಗ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕುರಿ ಸಾಕುವಂತ ಲೆವೆಲ್ಗೆ ಈ ಮರಿ ಬಂದ್ಮೇಲೆ ತುಂಬಾ ಆ, ಅಭಿವೃದ್ಧಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ಹುಟ್ಟಿದಾಗ ನಮ್ಮಲ್ಲಿ ಮುಸ್ಲಿಮ್ಸ್ ಯಾರೋ ಬಂದು ವ್ಯಾಪಾರಕ್ಕೆ ಬಂದ್ರು, ಅಣ್ಣ ಈ ಟಗರು ಬೇಕು ಅಂತ ಕೇಳಿದ್ರು. ಇವ್ರು ಟಗರು ಬೇಕು ಅಂದಾಗ ನೀನು ಬೆಲೆ ಕಟ್ಟಪ್ಪ ಅಂತಂದೆ. ಇದಣ್ಣ ಇದ್ರಲ್ಲಿ ವಿಶೇಷತೆ ಐತೆ, ಇದನ್ನ ನೀವು ಸಾಕಿಲ್ಲ ನನಗೆ ಕೊಡು ಅಂತ ಅಂದ್ರು. ನಾನೇ ಮಾಡಿದೆ ಇದನ್ನ ಏನಪ್ಪ ಅಂತ ವಿಶೇಷತೆ ಅನ್ನೋದಕ್ಕೆ ಇದ್ರಲ್ಲಿ ಅಣ್ಣ ಅರ್ಧ ಚಂದ್ರ ಐತೆ, ಇದು ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೆ ಒಳ್ಳೆ ದೇವರು ಕಣಣ್ಣ, ಇದು ದೇವರು ಆಗಿರೋದ್ರಿಂದ ನಮಗೆ ಬೇಕು, ಇಲ್ಲ ನೀವು ಸಾಕಂಗಿದ್ರೆ ಸಾಕ್ಬಿಟ್ಟು ನಮಗೆ ಕೊಡಿ ಅಂತ ಅಂದ್ರು. ಇದ್ರ ಬೆಲೆ ಎಷ್ಟು ಕಟ್ತೀಯ ಅಂದ್ರೆ ಅವಾಗಲೇ ಇದು ಮೂರು ಲಕ್ಷ ಕಟ್ಟಿದ್ರು ಅದು ಸಣ್ಣದ್ರಲ್ಲಿ. ಇವಾಗೇನೋ ಒಂದು ಎಂಟು ಎಂಟೊಂಬತ್ತು ಲಕ್ಷಕ್ಕೆ ಹೋಗ್ಬೋದು.